Hi friends, welcome back to my channel. ನಾನು Rani Naganna. ಬನ್ನಿ, ಇವತ್ತು ನಮ್ಮ ಗಾರ್ಡನ್ನ ನೋಡಿಕೊಂಡು ಇವತ್ತು ನಾವೇನು ಕೆಲಸ ಮಾಡ್ತೀನಿ ಅಂತ ನೋಡೋಣ. ನೋಡಿ, ಎಲ್ಲ ದಾಸವಾಳ ಗಿಡಗಳು ಇವತ್ತು ಒಟ್ಟೊಟ್ಟಿಗೆ ಹೂ ಬಿಟ್ಟಿದೆ. ಹಾಗೆಯೇ ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಹೂವಾಗಿದೆ ಶಂಖಪುಷ್ಪ. ಸ್ವಲ್ಪ ಕೋಲ್ಡ್ ಇದೆಯಲ್ಲ, ಹಾಗಾಗಿ ಇಷ್ಟು ಒಳ್ಳೊಳ್ಳೆ ಹೂವೆಲ್ಲ ಆಗಿದೆ. ತುಂಬ ಹೂವು ಅಷ್ಟೇ ಚೆನ್ನಾಗಿ ಬಂದಿದೆ. ಇದೆಲ್ಲ ಕಟ್ಟಿಂಗಿಂದ ಬಂದಿರೋಂಥ ಗಿಡಗಳು, ಹೊಸ್ದಾಗೇನು ಬೀಜ ಹಾಕಿರಲಿಲ್ಲ ಇವಕ್ಕೆ. ಇವೆಲ್ಲ ಶೋ ಪ್ಲ್ಯಾಂಟ್ಸು. ಕೆಳಗಡೆ ದೊಡ್ಡದೊಂದು ಕೋಲಿಯಸ್ ಇತ್ತಲ್ಲ, ಆ ಪ್ಲ್ಯಾಂಟೆಲ್ಲ ಕಟ್ ಮಾಡಿಬಿಟ್ಟೆ. ಯಾಕೆಂದರೆ ಒಂದು ಒಳ್ಳೆ ದಾಸವಾಳ ಇತ್ತು ಆ ಪ್ಲ್ಯಾಂಟ್ ಆ ಪಾಟಲ್ಲಿ. ನಿನ್ನ ದಾಸವಾಳಕ್ಕೆ ತೊಂದರೆ ಆಗುತ್ತೆ ಅಂತೇಳಿ ಅದನ್ನೆಲ್ಲ ತೆಗೆದುಬಿಟ್ಟು, ಇನ್ನು ಕಟ್ಟಿಂಗ್ಸು ಹಾಳಾಗಬಾರ್ದಲ್ಲ ಗಿಡ ಅಂತೇಳಿ ಒಂದೇ ಒಂದು ಕಡ್ಡಿ ಬಿಟ್ಕೊಂಡಿದ್ದೀನಿ ಅದರಲ್ಲಿ. ಹಾಗೆ ಮಳೆ ಸ್ಟಾರ್ಟ್ ಆದದ್ರಿಂದ ಜಿಂಜರ್ ಪ್ಲ್ಯಾಂಟ್ ಹೂ ಬಿಟ್ಟಿದೆ ನಮ್ಮ ಮನೆಯಲ್ಲಿ. ಅಯ್ಯೋ, ಕಟ್ಟೆ ಆಗೋಯ್ತು. ಇಲ್ಲ, ಹೀಗೆ ಏನು ಗೊತ್ತಿಲ್ಲ. ನೋಡಿ, ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ ನಮ್ಮ ಮನೆಯಲ್ಲಿ ಈಗ. ಗಿಡ ಒಂಥರ ಹಣ್ಣಾದಂಗೂ ಇದೆ, ಬಟ್ ಹೂವು ಕೂಡ ಬಿಡ್ತಾ ಇದೆ. ಹಾಗೆಯೇ ಇದು ನೋಡಿ, ಬರೀ ಕುಡಿ ಭಾಗನ ನಾನು ಹಾಕಿದ್ದು ದಾಸವಾಳ ಕಟ್ಟಿಂಗ್ನ. ಎಷ್ಟು ಚೆನ್ನಾಗಾಗಿದೆ. ಮತ್ತು ಹೊಸ ಹೊಸ ಹೂವು ಮೊಗ್ಗು ಎಲ್ಲ ಬಂದಿದೆ. ಅದಕ್ಕೆ ಇವತ್ತು ಇನ್ನೊಂದು ಕಟ್ಟಿಂಗ್ನ ನಾನು ಹಾಕೋದು ತೋರಿಸ್ತೀನಿ ಇವತ್ತು ನೋಡಿ. ಇವತ್ತು ಹಾಕ್ತೇನೆ ಇನ್ನೊಂದು ದಾಸವಾಳ ಕಟ್ಟಿಂಗ್ನ. ಈ ಥರ ಒಂದು 5 ಇಂಚು ಕುಡಿ ಭಾಗನ ಹಾಕೋದು ತೋರಿಸ್ತೀನಿ ಇವತ್ತು. ಹಾಗೆ ಈ ಗಿಡ, ಎರಡು ಗಿಡ ಒಟ್ಟಿಗೆ ರಿಪೋರ್ಟ್ ಮಾಡಿದ್ನಲ್ಲ ಅದು, ಇದು ಹೂವೇ ಬಿಟ್ಟಿರಲಿಲ್ಲ. ಇದು ಏನು ಕಲರ್ ಹೂ ಬರುತ್ತೆ ಅಂತಲೇ ನನಗೂ ಗೊತ್ತಿರಲಿಲ್ಲ. ಡಬಲ್ ಪೆಟಲ್ಸು, ಚೆನ್ನಾಗಿ ಹೂವು ಮೊಗ್ಗು ಎಲ್ಲ ಆಗಿದೆ. ನೋಡಿದ್ರೆ ಖುಷಿ ಆಗುತ್ತೆ. ಎಲ್ಲ ಗಿಡಗಳು ಮಳೆ ಆಗಿರೋದ್ರಿಂದ ಸ್ವಲ್ಪ ಬೆಳ್ಕೊಂಡಿದ್ದಾವೆ, ಅದೇ ಪ್ರಾಬ್ಲಮ್ಮು. ಇವಕ್ಕೆಲ್ಲ ಜಾಗ ಕೊಡೋದೆಲ್ಲ. ನೋಡಿ, ಯಾವುದೋ ಹುಳ ಬಂದುಬಿಟ್ಟಿದೆ, ಅದು ಈ ಥರ ಹೂವೆಲ್ಲ ಕಚ್ಚಿ ಕಚ್ಚಿ ಹಾಕ್ತಾಯಿದೆ. ದಿನ ನೋಡ್ಕೋತಾ ಇರಬೇಕು ಏನು ಬಂದಿದೆ ಏನಿಲ್ಲ ಅಂಥೇಳಿ. ಕೋಲಿಯಸ್ ನೋಡಿ, ಕಟ್ಟಿಂಗ್ಗಳನ್ನು ಕಟ್ ಮಾಡಿದ್ವಲ್ಲ, ಅದನ್ನು ತೊಗೊಬಂದು ಬೇರೆ ಪಾಟಲ್ಲಿ ಚುಚ್ಚಿದ್ದು ಅಷ್ಟೇ. ಎಷ್ಟು ಚೆನ್ನಾಗಿ ಮಳೆ ಇರೋದ್ರಿಂದ ಬೇಗ ನೀಟಾಗಿ ಸೆಟ್ಟಾಗಿದೆ. ಹಾಗೆ ಗಲಾಟೆ ಹೂವು ಚೆನ್ನಾಗಿ ಹೂ ಬಿಟ್ಟಿದೆ. ಜೆರೇನಿಯಂ ಗಿಡಗಳು ಮಳೆಗಾಲಕ್ಕೆ ಸ್ವಲ್ಪ ಸೆಟ್ಟಾಗಲ್ಲ ನೋಡಿ, ಒಂದರಲ್ಲೂ ಹೂವಿಲ್ಲ. ಏನು ಹೂ ಬಿಡೋ ಪ್ರೋಸೆಸ್ಸು ಜಾಸ್ತಿ ಕಾಣಿಸ್ತಿಲ್ಲ. ಮಳೆ ಇರೋದ್ರಿಂದ ಎಲ್ಲ ಒಣಗ್ದಂಗೆ ಒಣಗ್ದಂಗೆ ಆಗಿದೆ. ಬೇಜಾರು ಜೆರೇನಿಯಂ ನೋಡ್ತಾ ಇದ್ರೆ.
ಮಧುಮಾಲ್ತಿ ಇವಳು ನೋಡಿ, ಒಂದು ಹೂವು ಬಿಟ್ಟಿಲ್ಲ. ಅಂದರೆ ಇವಳು ಕೆಳಗಡೆ ಇಟ್ಬಿಟ್ಟಿದೆ, ಹಾಗಾಗಿ ತುಂಬ ಬೇಸಿಗೆ ಇತ್ತಲ್ಲ, ಒಣಗೋಗಿದ್ಲು. ಹೆಂಗೋ ಮೇಲೆ ತಂದು ಇಟ್ಮೇಲೆ ಸ್ವಲ್ಪ ಚೆನ್ನಾಗಿ ಚಿಗುರಿದ್ದಾಳೆ. ಇವಳಿಗೊಂದು ಸ್ವಲ್ಪ ಇವತ್ತು ಫರ್ಟಿಲೈಸರ್ ಕೊಡಬೇಕು, ಕೊಟ್ಟು ನೋಡಬೇಕು ಇವತ್ತು ಇವಳಿಗೆ. ಹಾಗೆ ಇವರೆಲ್ಲ ಮೇಲ್ಗಡೆ ಬಂದಮೇಲೆ ಸರಿ ಹೋಗ್ತಾ ಇದ್ದಾರೆ ನೋಡಿ, ಖುಷಿ ಆಯಿತು ಇವ್ರನ್ನೆಲ್ಲ. ಮನೆ ಒಳಗಡೆ ಇಟ್ಬಿಟ್ಟು ತುಂಬ ಸಪ್ಪೆ ಸಪ್ಪೆ ಆಗಿಬಿಟ್ಟಿದ್ರು, ಕೋಲ್ಡ್ ಇರೋದ್ರಿಂದ ಬೇರೆ. ಈಗ ಸ್ವಲ್ಪ ನೋಡಿ ಮೇಲೆ ಬಂದಮೇಲೆ ಸರಿ ಹೋದರು. ಗಣಗ್ಲೆ ಹೂವು ನೋಡಿ ಎಷ್ಟೊಂದಾಗಿದೆ, ಚೆನ್ನಾಗಿ ಹೂವು ಮೊಗ್ಗು ಎಲ್ಲ ಬಿಟ್ಟಿದೆ ಗಣಗ್ಲೆ. ಹಾಗೆ ಹೊಸ ಗಿಡಗಳು ಕೂಡ ಚೆನ್ನಾಗಿ ಸೆಟ್ಟಾಗಿದ್ದಾರೆ ನೋಡಿ. ಕನಕಾಂಬರ ನೀಟಾಗಿ ಪಾಟಿಂದ ಮೇಲೆ ಒಂದು ಅರ್ಧ ಅಡಿ ಬೆಳೆದಿದ್ದಾರೆ. ಇವರು ನೋಡಿ ಎಷ್ಟೊಂದು ಮೊಗ್ಗು ಹೂವು ಎಲ್ಲ ಬಿಟ್ಕೊಂಡು ಕೂತಿದ್ದಾರೆ. ದಾಸವಾಳ ದಾಸವಾಳ ಗಿಡಗಳಲ್ಲಿ ಈಗ ಹೂವಿದೆ ಅಂದರೆ ನೋಡೋದೇ ಒಂದು ಖುಷಿ ಅನಿಸುತ್ತಪ್ಪ. ಮರುಗ ಇದು, ಮರುಗ ಗಿಡಗೂ ಬಿಸಿಲು ಬೇಕು. ನಾನು ನೆರಳಲ್ಲಿ ಇಟ್ಬಿಟ್ಟಿದ್ದೆ, ಒಣಗೋಸ ಒಂಥರ ಸಪ್ಪೆ ಆಗಿಬಿಟ್ಟಿದ್ರು. ಅದಕ್ಕೆ ಇವಾಗ ಓಪನ್ ಪ್ಲೇಸಿಗೆ ತಂದಿಟ್ಟಿದ್ದೀನಿ. ಶೇಡಲ್ಲಿ ಸರಿ ಹೋಗಲಿಲ್ಲ. ಬಿಸಿಲು ಬೇಕು ಇವ್ರಿಗೆ, ಬಿಸಿಲಲ್ಲೇ ಇವರು ಚೆನ್ನಾಗಿ ಬರೋದು ಮರುಗ. ಹಾಗಾಗಿ ಇವರನ್ನು ಇಲ್ಲೇ ಓಪನ್ ಪ್ಲೇಸಿಗೆ ತಂದಿಟ್ಟಿದ್ದೀನಿ. ಚೆನ್ನಾಗಿ ಆಗಿದ್ದಾರೆ ಈಗ ಇಲ್ಲಿಗೆ ತಂದಿಟ್ಟ ಮೇಲೆ. ನೋಡಿ ಎಷ್ಟೊಂದು ಹೂವಾಗಿದೆ. ಬಟ್ ಏನಂದರೆ ಇವರು ಇಷ್ಟೊತ್ತಿಗೆಲ್ಲ ಅರಳೋದೇ ಇಲ್ಲ. 7 ಗಂಟೆ ಈಗ ಅರಳೋದೇ ಇಲ್ಲ, ಇನ್ನೂ ಟೈಮ್ ತಗೊಳ್ತಾರೆ. ಅದೊಂದು ಬೇಜಾರು ಇವ್ರದ್ದು. ಈ ಕಡೆ ನೋಡಿ ಎಷ್ಟು ಚೆನ್ನಾಗಿ ಅರಳಿದ್ದಾರೆ ಇವತ್ತು. ಎಲ್ಲವೂ ಕಲರ್ ಹೂಗಳು ಅರಳಿದ್ದಾವೆ ಒಟ್ಟಿಗೆ ನೋಡಿ. ಎಲ್ಲೋ ಡಬಲ್ ಪೆಟಲ್ಸು ತುಂಬ ಚೆನ್ನಾಗಿ ದಪ್ಪ ಇದ್ದಾಳೆ ಇವಾಗ. ವೈಟ್ ಒಂದು ಪಿಂಕ್ ಮಿಕ್ಸ್ ಇದು. ಕಲರ್ಗಳು ತುಂಬ ಚೆನ್ನಾಗಾಗಿದೆ ಅನಿಸುತ್ತೆ ನನಗಂತೂ. ಈ ಮಳೆ ಬಂದಮೇಲೆ ಸಖತ್ ಕಲರ್ಸ್ ಕಾಣಿಸ್ತಾ ಇದೆ ಹೂಗಳು. ಆರೆಂಜ್ ಆರೆಂಜ್ ಅಂತೂ ಕೇಳೋಂಗೆ ಇಲ್ಲ, ಸಖತ್ ಅರಳಿದೆ ಹೂವು. ಮೊಗ್ಗು ಅಂತೂ ಕಡಿಮೆ ಇಲ್ಲ. ರಾಣಿ ಪಿಂಕ್ ಎಷ್ಟು ಚೆನ್ನಾಗಿದೆ ಅಲ್ಲ. ಇವರು ನೋಡಿ ತುಂಬ ಚೆನ್ನಾಗಿ ಅರಳಿದ್ದಾರೆ ಇವತ್ತು. ಗಂಧದ ಕಲರ್ ಮತ್ತು ರೆಡ್ ಮಿಕ್ಸ್ ಇವರು ತುಂಬ ಚೆನ್ನಾಗಿ ಅರಳಿದ್ದಾರೆ. ಆದರೆ ಗಿಡಗಳೆಲ್ಲ ನೋಡಿ ಒಟ್ಟೊಟ್ಟಿಗೆ ಒಟ್ಟೊಟ್ಟಿಗೆ ಹಿಂಗೆ ಬೆಳ್ಕೊಂಬಿಟ್ಟಿದ್ದಾರೆ. ಕಷ್ಟ, ಇಷ್ಟು ಜಾಸ್ತಿ ಜಾಸ್ತಿ ಬೆಳ್ಕೊಂಬಿಟ್ಟು ಒಂದಕ್ಕೊಂದಕ್ಕೆ ಜಾಗನೇ ಇಲ್ಲ. ಈಗ ನಾನು ಹೋಗ್ಬೇಕಾದ್ರೆ ಬರಬೇಕಾದ್ರೆ ಕಷ್ಟ, ಅಷ್ಟು ಬೆಳೆದಿದ್ದಾರೆ. ಹಳದಿ ಸುಂದರಿ ಚೆನ್ನಾಗಿ ಆಗಿಬಿಟ್ಟಿದ್ದಾಳೆ. ಅಂದರೆ ಇವ್ರನ್ನ ಪ್ರೂನಿಂಗ್ ಮಾಡಬೇಕು ಅವಾಗವಾಗ. ಪ್ರೂನಿಂಗ್ ಮಾಡಿ ಮಾಡಿ ನೀಟಾಗಿ ಗೊಬ್ಬರ ಕೊಟ್ಟರೆ ಈ ಥರವಾಗಿ ಹೂ ಬಿಡುತ್ತೆ. ನೋಡಿ ಎಷ್ಟು ದಪ್ಪ ಇದೆ ಬಟನ್ಸ್ ಫ್ಲವರ್.
ಗುಲಾಬಿ ಗಿಡಗಳನ್ನ ನೋಡಿ ಎಷ್ಟು ಚೆನ್ನಾಗಿ ಮತ್ತೆ ಹೊಸ ಹೂ ಬಂದಿದೆ. ಇದು ಪಿಂಕ್ ಕಲರ್ದು ಒಂದು 5 ಹೂ ಬಿಟ್ಟಿತ್ತಲ್ಲ ಆ ಗಿಡ. ಕಟ್ಟಿಂಗ್ಗಳನ್ನ ಕರೆಕ್ಟಾಗಿ ಮಾಡಿದ್ರೆ ಆ ಹೂ ಬಿಟ್ಟಾದಮೇಲೆ ನೋಡಿ ಈ ರೀತಿ ಒಳ್ಳೆ ಒಳ್ಳೆ ಮೊಗ್ಗುಗಳು ತಿರುಗಿ ತಿರುಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಗೊಬ್ಬರ ಕೂಡ ಕರೆಕ್ಟಾಗಿ ಕೊಡಬೇಕು ಇವ್ರಿಗೆ. ಕೊಟ್ಟರೆ ಮತ್ತೆ ನೋಡಿ ಹೂ ಬಿಡೋದಕ್ಕೆ ಸರಿ ಹೋಗುತ್ತೆ. ಇನ್ನೊಂದು ಬಿಳಿ ಕಲರ್ ಗುಲಾಬಿ ಹೂ ಬಿಟ್ಟಿದೆ. ಅವಳು ಸಂಧಿ ಸೇರಿಕೊಂಡಿದ್ಲು, ನಾನು ನೋಡೇ ಇರಲಿಲ್ಲ. ಇವತ್ತು ಜಾಗ ಕೊಟ್ಟೆ ಅವಳಿಗೆ, ಈಚೆ ಬಾಮ್ಮ ಅಂತೇಳಿ. ಕರ್ಬೇವಿನ ಗಿಡ ಕೆಳಗಡೆ ಇತ್ತು, ತಗೊಬಂದು ಮೇಲೆ ಇಟ್ಟಿದ್ದೀನಿ. ರಿಪಾಟ್ ಮಾಡಬೇಕು ಇವರನ್ನು. ಎಷ್ಟು ಚೆನ್ನಾಗಿದೆ, ಒಳ್ಳೆ ಪುಟ್ಟ ದಾಸವಾಳ ಥರ ಇದೆ ಇದು. ಆದರೆ ಬೇಗ ಒಣಗಲ್ಲ, ನಾಳೆ ಬೆಳಿಗ್ಗೆವರೆಗೂ ಸ್ವಲ್ಪ ಇರುತ್ತೆ, ತುಂಬ ಫಾಸ್ಟಾಗೇನು ಒಣಗೋಗೋದಿಲ್ಲ. ಇವರು ನೋಡಿ ಎಲ್ಲ ಹೂವೆಲ್ಲ ಬಿಟ್ಟು ಮುಗೀತು, ಇನ್ನೊಂದು ಸ್ವಲ್ಪ ಮೊಗ್ಗಿದೆ ಅಷ್ಟೇ. ಇವ್ರೂ ಅಷ್ಟೇ ನೀಟಾಗಿ ಕಟ್ ಮಾಡಬೇಕು, ಅದೇ ಥರ ಕಟ್ ಮಾಡಿ ಇವ್ರಿಗೂ ಫರ್ಟಿಲೈಸರ್ ಕೊಡಬೇಕು. ಮಳೆಗಾಲ ಆಗಿರೋದ್ರಿಂದ ನೋಡಿ ಇವರು ಸ್ವಲ್ಪ ಹೊಂದ್ಕೊಳ್ಳೋದೇ ಇಲ್ಲ, ಬೇಜಾರು ಮಾಡ್ಕೊಂಡಿದ್ದಾರೆ. ಎಲ್ಲ ಹಿಂಗೆ ಬಿದ್ಕೊಂಡಿದ್ದಾರೆ. ಮಳೆಗಾಲ ಆಗಿರೋದ್ರಿಂದ ಸಪ್ಪೆ ಸಪ್ಪೆ ಆಗಿಬಿಟ್ಟಿದ್ದಾರೆ, ಎಲ್ಲ ಸಪ್ಪೆ ಸಪ್ಪೆ ಆಗಿದೆ ಮಳೆಗಾಲ ಆಗಿರೋದ್ರಿಂದ. ಹಾಗೇ ಇವುಗಳು ಸ್ವಲ್ಪ ಮಳೆಗಾಲ ಬಂದರೆ ಈ ಥರ ಆಗೋಗ್ತವೆ. ಜೆರೇನಿಯಂ ಒಂದು ಗಿಡನ ಶೇಡಿಗೆ ತಂದಿಟ್ಕೊಂಡೆ, ಏಕೆಂದರೆ ಅಲ್ಲಿ ಮಳೆ ಅಲ್ವಾ, ತುಂಬ ಕಷ್ಟಪಡ್ತವೆ. ಆಮೇಲೆ ಅಕಸ್ಮಾತ್ ಗಿಡನೇ ಹಾಳಾಗಿಬಿಟ್ರೆ ಜಾಸ್ತಿ ಮಳೆ ಆಗಿ ಅಂತೇಳಿ ಒಂದನ್ನು ಈ ಜನ್ ಶೀಟ್ ಒಳಗಡೆ ತಂದಿಟ್ಕೊಂಡಿದ್ದೀನಿ, ಶೇಡಿಗೆ ತಂದಿಟ್ಕೊಂಡಿದ್ದೀನಿ. ನೋಡೋಣ ಹೇಗೆ ಸರ್ವೈವ್ ಆಗ್ತವೆ ಇವು ಅಂತ. ಕೋಲ್ಡ್ ಇರೋದ್ರಿಂದ ಈ ಸೀಡಮ್ ಲೆಮನ್ ಗ್ರಾಸ್ ಚೆನ್ನಾಗಿ ಆಗ್ತಾಯಿದೆ. ಇದು ಬಿಸಿಲೆಲ್ಲ ಇದ್ದರೆ ಇದು ಕೂಡ ಸರಿ ಹೋಗಲ್ಲ, ಬಟ್ ಈಗ ಕೋಲ್ಡ್ ಇದೆಯಲ್ಲ, ಚೆನ್ನಾಗಿ ಬೆಳೀತಾ ಇದೆ. ಈ ದಾಸವಾಳ ಕೂಡ ನೋಡಿ ಎಷ್ಟು ಚೆನ್ನಾಗಿ ಹೂವಾಗಿದೆ ಇವತ್ತು. ಇಲ್ಲೂ ಕೂಡ ರೋಗ ಹುಳ ಸೇರಿಕೊಂಡು ಎಲ್ಲ ಹೂವನ್ನು ಕಚ್ಚಾಕಿದೆ. ಏನು ಹುಳ ಅಂತಲೇ ಗೊತ್ತಾಗಲ್ಲ, ನಾವು ಹುಡುಕ್ತಾನೆ ಇರ್ತೀವಿ. ಈ ಥರ ಎಲ್ಲ ಚೆನ್ನಾಗಿ ಹೂ ಬಿಟ್ಟಿದ್ರೆ ನೋಡೋಕೆ ಎಷ್ಟು ಖುಷಿ ಆಗುತ್ತಲ್ವ. ನಾನೀಗ ಈ ಥರದ್ದು ಚಿಕ್ಕದು ಎರಡು ಕಟ್ಟಿಂಗ್ನ ದಾಸವಾಳ ಕಟ್ಟಿಂಗ್ ತೊಗೊಂಡಿದ್ದೀನಿ ಎರಡು.
ಇದೆರಡನ್ನೂ ಮಳೆಗಾಲ ಆಗಿರೋದ್ರಿಂದ ಹೀಗೆ ನಾಟಿ ಮಾಡಿ ನೋಡೋಣ ಬನ್ನಿ, ಇದ್ರದ್ದು ರಿಸಲ್ಟ್ ಹೇಗೆ ಬರುತ್ತೆ ಅಂತ. ಇಲ್ಲಿ ನೋಡುವಂಥ ಇಷ್ಟು ದಾಸವಾಳ ಗಿಡಗಳನ್ನು ನಾನು ಆ ಥರ ಸಣ್ಣ ಸಣ್ಣ ಕಟ್ಟಿಂಗ್ಗಳನ್ನೇ ಹಾಕಿ ಬೆಳೆಸಿರೋವಂಥದ್ದು. ಹಾಗಾಗಿ ಈಗ ಮಳೆಗಾಲ ಆಗಿರೋದ್ರಿಂದ ಕುಡಿ ಭಾಗನ ಹಾಕಿದ್ರೆ ಸಾಕು. ನೋಡಿ, ಈ ರೀತಿ ಮೊಗ್ಗು ಹೂವು ಆಗುವಂಥದ್ದು ಎಲ್ಲ ಆಗುತ್ತೆ. ನೋಡಿ, ಎಷ್ಟು ಪುಟ್ಟ ಗಿಡ, ಒಂದು 3-4 ಇಂಚಿದೆ ಅಷ್ಟೇ. ಗಿಡಗಳು ಆ ರೀತಿ ಕಟ್ಟಿಂಗ್ ಹಾಕಿದ್ರೆ ಸಕ್ಸಸ್ ಆಗ್ತವೆ. ಅದಕ್ಕೆ ನಿಮಗೆ ಹೇಗೆ ಹಾಕೋದು ಅಂತ ತೋರಿಸ್ತೀನಿ ಬನ್ನಿ. ನಾನಿಲ್ಲಿ 3 ಭಾಗದಷ್ಟು ಮಣ್ಣು ತೊಗೊಂಡಿದ್ದೀನಿ, 2 ಭಾಗದಷ್ಟು ಕೊಕೊಫಿಟ್ ತೊಗೊಂಡಿದ್ದೀನಿ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾವು ತೊಗೊಂಡಿರೋ ಕಟ್ಟಿಂಗ್ನ ನೀಟಾಗಿ ಎಲೆಗಳನ್ನ ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡಿ ಈ ಕೆಳಗಡೆ ಭಾಗನ ಸ್ವಲ್ಪ, ತುಂಬ ಬೇಡಿ, ಯಾಕಂದರೆ ಇದು ತುಂಬ ಸಣ್ಣ ಕಡ್ಡಿ ಆಗಿರುತ್ತೆ. ಹಾಗಾಗಿ ಸ್ವಲ್ಪ ಹಿಂಗೆ ಮಾಡ್ಕೋತಾ ಇದ್ದೀನಿ. ಹೀಗೆ ರೆಡಿ ಮಾಡಿ ಇಟ್ಕೊಳ್ಳೋಣ. ಫಸ್ಟು ನಾನು 2 ಕಟ್ಟಿಂಗ್ನ ತೊಗೊಂಡಿದ್ದೀನಿ. 2 ಕಟ್ಟಿಂಗ್ನು ಕೂಡ ನಾನು ಹಾಗೇ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ರೂಟ್ ಬರೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಈ ರೀತಿ ಎಲೆಗಳಿರೋ ಭಾಗ ತಗೊಂಡಿರೋದ್ರಿಂದ ರೂಟ್ ಬೇಗ ಬರೋದಕ್ಕೆ ಅನುಕೂಲ ಆಗುತ್ತೆ. ಪಾಟಲ್ಲಿ ಕವರ್ ಹಾಕಿ ಹೋಲೆಲ್ಲ ಮುಚ್ಕೊಂಡಿದ್ದೀನಿ, ಹೋಲಿಲ್ಲದೆ ಇರೋ ರೀತಿ ಮುಚ್ಕೊಂಡು ಅದಕ್ಕೆ ಮಣ್ಣು ಮತ್ತು ಕೊಕೊಫಿಟ್ನ ತುಂಬಿಸ್ತಾ ಇದ್ದೀನಿ. ನಾನು ಒಂದು ಕಟ್ಟಿಂಗಿಗೆ ಆಲೋವೆರಾ ಜೆಲ್ನ ಯೂಸ್ ಮಾಡ್ತಾಯಿದ್ದೀನಿ. ಯೂಸ್ ಮಾಡಿ ಹೀಗೆ ತುಂಬಿಸ್ತಾ ನಾಟಿ ಮಾಡ್ತಾಯಿದ್ದೀನಿ. ಇನ್ನೊಂದು ಕಟ್ಟಿಂಗ್ಗೆ ರೂಟ್ ಬೂಸ್ಟರ್ನ, ಇನ್ನೊಂದು ಕಟ್ಟಿಂಗ್ಗೆ ನಾನು ರೂಟ್ ಬೂಸ್ಟರ್ನ ಅಪ್ಲೈ ಮಾಡ್ತಾಯಿದ್ದೀನಿ. ಹೀಗೆ ಅಪ್ಲೈ ಮಾಡಿ ಹೀಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಪ್ರೆಸ್ ಮಾಡಿ, ಯಾಕೆಂದರೆ ಕೊಕೊಫಿಟ್ ಆಗಿರೋದ್ರಿಂದ ತುಂಬ ಸಾಫ್ಟಾಗಿರುತ್ತೆ. ಸ್ವಲ್ಪ ಪ್ರೆಸ್ ಮಾಡಿ ಆಮೇಲೆ ನೀರು ಹಾಕಿ.
ಯಾಕೆಂದರೆ ನಾನು ಆಲ್ರೆಡಿ ಈ ಥರ ಬೆಳೆಸಿದ್ದೀನಿ, ಬೆಳೆಸಿ ಸ್ವಲ್ಪ ಒಳ್ಳೆ ರಿಸಲ್ಟ್ ಬಂದಿದೆ. ಮಳೆಗಾಲ ಆಗಿರೋದ್ರಿಂದ ಕಡ್ಡಿಗಳನ್ನು ಹಾಕಿದ್ರೆ ಚಳಿ ಇರೋದ್ರಿಂದ ಗ್ರೋತ್ ಸ್ವಲ್ಪ ಕಡಿಮೆ ಕಾಣಿಸುತ್ತೆ. ನಾನು ಹಾಕಿದ್ದೀನಿ ಕಡ್ಡಿನೂ ಕೂಡ, ಅವು ಇನ್ನೂ ಕಣ್ಣೇ ಬಿಟ್ಟಿಲ್ಲ. ಆದರೆ ಈ ರೀತಿ ಹಾಕಿರೋ ಅಂಥವು ಚೆನ್ನಾಗಿ ಗಿಡಗಳಾಗಿ ಮೊಗ್ಗು ಎಲ್ಲ ಆಗಿದೆ. ಅದಕ್ಕೋಸ್ಕರ ನಿಮಗೂ ತೋರಿಸೋಣ, ಹೀಗೆ ಮಾಡಿಕೊಳ್ಳಿ ಅಂತೇಳಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಕಟ್ಟಿಂಗ್ ಹಾಕಿ ಬೆಳೆದಿರೋ ಅಂಥ ಗಿಡ ಇದು ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಅಂತ. ಅದಕ್ಕೋಸ್ಕರ ನೀವು ಯಾರಾದ್ರು ಇಂಟ್ರೆಸ್ಟ್ ಇರೋರು ಈ ರೀತಿ ಕುಡಿ ಭಾಗದ ಕಟ್ಟಿಂಗ್ಗಳನ್ನು ಹಾಕಿ ಗಿಡ ಬೆಳೆಸ್ಕೊಳ್ಳಿ ಅಂತೇಳಿ ನಾನು ಇವತ್ತು ಇದನ್ನು ತೋರಿಸ್ತಾ ಇದ್ದೀನಿ. ಹಾಗೆಯೇ ನಾನು ಒಂದು ತಿಂಗಳ ಹಿಂದೆ ಕಟ್ಟಿಂಗ್ ಕೂಡ ಹಾಕಿದ್ದೇನೆ. ನೋಡಿ, ಇವು ಇನ್ನೂ ಗ್ರೋತೇ ಆಗಿಲ್ಲ, ಅಂದರೆ ಚಳಿ ಇದೆ ಅಲ್ವಾ, ಹಾಗಾಗಿ ಈ ಕಟ್ಟಿಂಗ್ಗಳು ಯಾವುದೇ ರೀತಿ ಕಣ್ಣು ಬಂದಿಲ್ಲ. ಬರಲೋ ಬೇಡವೋ ಅಂತ ಯೋಚನೆ ಮಾಡ್ತಾ ಇದೆ. ತುಂಬ ಗಿಡ ಬೆಳೆಸ್ಕೋಬೇಕು ಅನ್ನೋರು, ಬೇಗ ಬೆಳೆಸ್ಕೋಬೇಕು ಅನ್ನೋರು ಇದು ಕೂಡ ಸಕ್ಸಸ್ ಆಗುತ್ತೆ. ಬೆಳೆಸಿ ಮೊದಲೊಂದು ಸರಿ ತೋರಿಸಿದ್ದೀನಿ ನಾನು. ಇದರಲ್ಲಿ ಆಲ್ರೆಡಿ ಒಂದು ಕೇಸರಿ ಕಲರ್ ಹೂವು ಕೂಡ ಬಿಟ್ಟಿತ್ತು, ಚಿಕ್ಕದು, ಇಷ್ಟು ದೊಡ್ಡದು ಬಿಟ್ಟಿಲ್ಲ, ಚಿಕ್ಕದು ಬಿಟ್ಟಿತ್ತು. ಹಾಗಾಗಿ ಇದನ್ನೆಲ್ಲ ನೋಡಿರೋದ್ರಿಂದ ನಾನು ಈ ರೀತಿ ಕಟ್ಟಿಂಗ್ನ ಇವತ್ತು ಹಾಕೋದನ್ನು ನಿಮಗೆ ತೋರಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ನಾನು ಆನ್ಲೈನಿಂದ ಸ್ವಲ್ಪ ಡೇರಿಯ ಬೀಜಗಳನ್ನ ತರಿಸಿದ್ದೀನಿ. ಅದನ್ನು ಇವತ್ತು ಒಟ್ಟಾಕ್ತಾಯಿದ್ದೀನಿ, ಬೀಜ ನೆಡ್ತಾಯಿದ್ದೀನಿ. ಬನ್ನಿ ಹೇಗೆ ನೆಡೋದು ಅಂತ ನೋಡೋಣ. ಬೀಜದ ಜೊತೆ ನೋಡಿ ಈ ರೀತಿ ಕೊಕ್ಕೋ ಫಿಟ್ ಕೂಡ ಅವರೇ ಕೊಟ್ಟಿರ್ತಾರೆ, ಬಟ್ ನಮ್ಮನೇಲೇ ಇತ್ತಲ್ವ, ಹಾಗಾಗಿ ಅದನ್ನೇ ಬಳಸಿ ನಾನು ಈ ಬೌಲ್ಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮಣ್ಣು ಮತ್ತು ಕೊಕ್ಕೋ ಫಿಟ್ಟು, ಮಣ್ಣು ಎರಡರಷ್ಟಿದೆ, ಕೊಕ್ಕೋ ಫಿಟ್ಟು ಒಂದು ಭಾಗ ಇದೆ. ಮಣ್ಣನ್ನೆಲ್ಲ ನೀಟಾಗಿ ಈ ಥರ ಸಮ ಮಾಡ್ಕೊಂಡಿದ್ದೀನಿ. ಹಾಗಾದ್ರೇ ನಮಗೆ ನೀಟಾಗಿ ಈ ಥರ ಹೋಲ್ ಮಾಡಿಕೊಂಡು ಹೋಲ್ಗಳಿಗೆ ಹಾಕಿ ಇದ್ರ ಮೇಲೆ ಕೊಕ್ಕೋ ಫಿಟ್ ಹಾಕೋದಕ್ಕೆ ಸರಿ ಹೋಗುತ್ತೆ ಅಂಥೇಳಿ ಹೀಗೆ ಮಾಡ್ಕೊಂಡಿದ್ದೀನಿ. ನೋಡೋಣ, ಇಷ್ಟು ಬೀಜ ಇದೆ. ಇಷ್ಟು ಬೀಜದಲ್ಲಿ ಎಷ್ಟು ಬೀಜ ಮೊಳಕೆ ಬರುತ್ತೋ ಎಷ್ಟು ಬೀಜ ಬರಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ನಾನು ಇಲ್ಲಿರೋ ಎಲ್ಲ ಬೀಜನೂ ಕೂಡ ಒಟ್ಟಾಕ್ತೇನೆ. ಒಂದೊಂದು ಕಡೆಗೆ ಎರಡೆರಡು ಬೀಜನ ಹೀಗೆ ಒಟ್ಟಾಕ್ತೇನೆ. ನಮ್ಮ ಬೆರಳುಗಳಿಂದನೇ ಹೋಲ್ ಮಾಡ್ಕೊಂಡು ಹಾಕಿದ್ರೆ ಆಯಿತು. ಏನು ಇದಕ್ಕೇನು ಕಡ್ಡಿ ಗಿಡ್ಡಿ ಉಪಯೋಗಿಸೋ ಅಂತ ಅಗತ್ಯ ಇಲ್ಲ.
ನಾನು ಆಲ್ರೆಡಿ ಇದು ಮೂರನೇ ಸರಿನೋ ಏನೋ ಇದನ್ನು ಒಟ್ಟಾಕ್ತಾ ಇರೋದು. ನಾನು ಆಲ್ರೆಡಿ ಒಂದು 2-3 ಸರಿ ಎಲ್ಲ ಮಾಡಿದ್ದೀನಿ ಇದನ್ನು. ಬಟ್ ನಾನು ಈ ವರ್ಷವೇ ನನ್ನ ಹತ್ರ ಡೆಲಿಯಾ ಗಿಡ ಇಲ್ಲದೆ ಇರೋಂಗಾಗಿರೋದು. ಕಾರಣನೇ ಗೊತ್ತಾಗಲಿಲ್ಲ ಯಾಕೆ ಅಂತ. ನಂಗೆ ಈ ಟೈಮ್ಗೆಲ್ಲ ಇದು ಹೂ ಬಂದುಬಿಟ್ಟಿರ್ಬೇಕು ಆ್ಯಕ್ಚುಲಿ. ಬಟ್ ಗಿಡನಾರು ಆಗಲಿ ಅಂಥೇಳಿ ನಾನು ಈಗ ಆನ್ಲೈನಲ್ಲಿ ತರಿಸ್ಕೊಂಡು ಹಾಕ್ತಾಯಿದ್ದೀನಿ. ಎಲ್ಲ ಬೀಜಗಳನ್ನು ಇದರಲ್ಲಿ ಹಾಕಿ ಹೂತಾಯಿತು. ಈಗ ಈ ಥರ ಸ್ವಲ್ಪ ಮೇಲಿಂದ ಮಣ್ಣು ಹಾಕ್ಬಿಟ್ಟು, ಅಂದರೆ ಏನು ಹೋಲ್ ಮಾಡೇ ಹಾಕ್ಬೇಕಂತೇನಿಲ್ಲ, ಇದ್ರ ಮೇಲೆ ಹಿಂಗೆ ಉದುರಿಸ್ಬಿಟ್ಟು ಮೇಲ್ಗಡೆ ಮಣ್ಣು ಹಾಕಿದ್ರು ಕೂಡ ಆಗ್ತಿತ್ತು. ಬಟ್ ನಾನು ಸ್ವಲ್ಪ ಫಿಂಗರಿಂದ ಹೋಲ್ ಮಾಡಿ ಬೀಜನ ನೆಟ್ಟಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡೋಣ. ಇದಕ್ಕೇನು ಒಂದು 2-3 ದಿವ್ಸಕ್ಕೆ ಒಂದು ಸರಿ ನೀರು ಹಾಕಿದ್ರೆ ಸಾಕು. ಯಾಕೆಂದರೆ ಕೊಕ್ಕೋ ಫಿಟ್ಟು ಈಕ್ವಲ್ ಆಗಿರೋದ್ರಿಂದ ಮತ್ತು ಈಗ ಸ್ವಲ್ಪ ಚಳಿನೂ ಇರೋದ್ರಿಂದ ತುಂಬ ನೀರೇನು ಬೇಡ. ಡೇಲಿಯಾ ಬೀಜ ಒಟ್ಟಾಕಿ ಆಗಿದೆ. ಇವಾಗ ಇವುಗಳನ್ನ ಈ ಥರ ಹಾಕಿದ್ಮೇಲೆ ಯಾವುದೇ ರೀತಿ ಡಿಸ್ಟರ್ಬ್ ಆಗಬಾರ್ದು. ಈ ಗಿಡಗಳಿಗೆ ಸ್ವಲ್ಪ ನೀರು ಹಾಕುವಾಗೆಲ್ಲ ತಗಲದೇ ಇರೋ ರೀತಿ ಜಾಗಗಳಿಗೆ ಇಟ್ಕೋಬೇಕು. ಇವನ್ನೆಲ್ಲ ಅವ್ರವ್ರ ಜಾಗಕ್ಕೆ ಇಟ್ಬಿಡೋಣ ಇವಾಗ. ಡೇಲಿಯಾ ಬೀಜದ ಜೊತೆ ಸನ್ಫ್ಲವರ್ ಬೀಜ ಕೂಡ ಕಳಿಸ್ಕೊಟ್ಟಿದ್ರು. ಬಟ್ ಇದಕ್ಕಾಗಿ ಹೊಸ ಪಾಟೇನು ನಾನು ಕೊಡಲ್ಲ. ಇಲ್ಲೇ ಕನಕಾಂಬ್ರ ಒಟ್ಟಾಕಿದ್ನಲ್ಲ, ಆ ಕನಕಾಂಬ್ರ ಹೂ ಬರೋಕ್ಕೆಲ್ಲ ತುಂಬ ಟೈಮ್ ಇದೆ. ಅದೇನು ಗಿಡ ಬರುತ್ತೆ ನೋಡೋಣ ಅಂತೇಳಿ ನಾನು ಬಾಕಿ ಕನಕಾಂಬ್ರ ಗಿಡಗಳಲ್ಲೇ ಪಾಟ್ಗಳಲ್ಲೇ ಖಾಲಿ ಇರುವಂಥ ಜಾಗದಲ್ಲಿ ಸನ್ಫ್ಲವರ್ ಬೀಜನ ಉಳ್ತಾಯಿದ್ದೀನಿ. ನೋಡೋಣ ಎಷ್ಟು ಏನು ಸನ್ಫ್ಲವರ್ ಬರುತ್ತೆ ಇದು ಅಂತ. ಎಲ್ಲ ಬೀಜಗಳು ಸಕ್ಸಸ್ ಆಗ್ತವ ಚೆಕ್ ಮಾಡೋಣ. ಇವನ್ನೆಲ್ಲ ದಾಸವಾಳ ಗಿಡ ಪಾಟ್ ಖಾಲಿ ಇದೆ ಸೈಡಲ್ಲಿ ಅಂತೆಲ್ಲ ಹಾಕ್ಬಾರ್ದು. ಹಾಕಿದ್ರೆ ದಾಸವಾಳ ಗಿಡಗಳು ನೀಟಾಗಿ ಬರಲ್ಲ. ಗಣಗಲೆ ಗಿಡಗೂ ಒಂದು ಹಾಕ್ತೀನಿ, ನೋಡೋಣ. ಹಾಗೆ ಇಲ್ಲಿ ಬಾಳೆಹಣ್ಣಿನ ಸಿಪ್ಪೆ ಮತ್ತು ಟೀ ಪುಡಿಯನ್ನು ನೆನೆಸಿ ಇಟ್ಟಿದ್ದೀನಿ. ಬಾಳೆಹಣ್ಣಿನ ಸಿಪ್ಪೆನ ನೆನೆಸಿದ್ದೀನಿ. ಹಾಗೆ ಇಲ್ಲಿ ನಾವು ಫ್ರೂಟ್ಸ್ ಯೂಸ್ ಮಾಡಿದ್ವಿ, ಅದರದ್ದು ಸಿಪ್ಪೆ ಎಲ್ಲ ನೆನೆಸಿದ್ದೀನಿ. ಇದನ್ನು ಫರ್ಟಿಲೈಸರ್ ಆಗಿ ಇವತ್ತು ನನ್ನ ಸಕ್ಯುಲೆಂಟ್ ಪ್ಲ್ಯಾಂಟ್ಗಳಿಗೆ ಕೊಡಬೇಕಾಗಿದೆ. ಕೊಡೋಣ ಬನ್ನಿ. ನಾನು ಈ ರೀತಿ ಸಿಪ್ಪೆಯಿಂದ ಮಾಡಿದ ನೀರನ್ನ ತಗೊಂಡ ನಂತರ ಈ ಸಿಪ್ಪೆನ ವೇಸ್ಟ್ ಮಾಡಲ್ಲ. ಸಿಪ್ಪೆನ ಕರಗಕ್ಕಂತೇಳಿ ಪರ್ಮನೆಂಟ್ ಒಂದು ಫರ್ಟಿಲೈಸರ್ ಬಕೆಟ್ ನಾನು ಇಲ್ಲಿ ಇಟ್ಟಿದ್ದೀನಿ. ಅದಕ್ಕೆ ನಾನು ಯಾವಾಗಲೂ ಆ್ಯಡ್ ಮಾಡೋದು. ನಾನು ಇದೊಂದೇ ನೀರು ಯಾವಾಗಲೂ ಗಿಡಗಳಿಗೆ ಫರ್ಟಿಲೈಸರಾಗಿ ಯೂಸ್ ಮಾಡೋವಂಥದ್ದು. ಯಾವುದೇ ಕಿಚನ್ ವೇಸ್ಟನ್ನ ನಾನು ಇಲ್ಲಿ ತಂದು ಹಾಕ್ತೀನಿ. ನೋಡಿ, ಕುಂಬಳ ಬೀಜ ಕೂಡ ಇದೆ. ನಾನು ಯಾವುದನ್ನು ರುಬ್ಬಿ ಗಿಬ್ಬಿ ಹಾಕಲ್ಲ. ಇಲ್ಲೇ ಕರಗಿ ಇಲ್ಲೇ ಜೀವಕೋಶಗಳು ಉತ್ಪತ್ತಿ ಆಗಬೇಕು. ನಮ್ಮ ಗಿಡಗಳಿಗೆ ಏನು ಜೀವಕೋಶಗಳು ಬೇಕು ಅವೆಲ್ಲ ಇದರಲ್ಲಿ ಉತ್ಪತ್ತಿ ಆಗ್ತವೆ. ನಾನು ತುಂಬ ವರ್ಷಗಳಿಂದ ಇದೇನು ಇವತ್ತು ಹೊಸ್ದಾಗಿ ಮಾಡೋದಲ್ಲ, ತುಂಬ ವರ್ಷದಿಂದ ನಾನು ಇದನ್ನು ಬಳಸ್ತಾಯಿದ್ದೀನಿ. ಇದನ್ನು ಬಳಸೋದ್ರಿಂದ ಇದರಲ್ಲಿ ವಾಸನೆ ಕೂಡ ಇರುತ್ತೆ. ಇದನ್ನು ನಾವು ಓಪನ್ ಮಾಡಿ ನೋಡುವಾಗೆಲ್ಲ ಆ ವಾಸನೆಯಿಂದನೇ ನಮ್ಮ ಗಿಡಗಳಿಗೆ ರೋಗ ಬರಲ್ವಂತೆ. ಯಾರೋ ಹೇಳ್ತಾಯಿದ್ರು, ಇದ್ರ ವಾಸನೆ ಇರೋದ್ರಿಂದನೇ ನಿಮ್ಮ ಗಿಡಗಳಿಗೆ ಜಾಸ್ತಿ ರೋಗ ಬರಲ್ಲ. ನಮ್ಮ ಗಿಡಗಳು ಕೆಳಗಡೆ ತಗೊಂಡೋಗ್ಬಿಟ್ಟು ಸ್ವಲ್ಪ ತುಂಬ ಸಾಫ್ಟಾಗಿದ್ದು, ಸ್ವಲ್ಪ ಪರವಾಗಿಲ್ಲ, ಮೇಲೆ ತಂದಮೇಲೆ ನೀಟಾಗಿ ಆಗಿದ್ದಾವೆ. ಇವಕ್ಕೆಲ್ಲ ಸ್ವಲ್ಪ ಅದೇ ಬಾಳೆಹಣ್ಣು ಲಿಕ್ವಿಡ್ ಫರ್ಟಿಲೈಸರ್ನ ಕೊಡ್ತಾಯಿದ್ದೀನಿ. ಅಂದರೆ ಮಳೆ ಜಾಸ್ತಿ ಆಗಿಬಿಟ್ಟು ಎಲ್ಲ ಫರ್ಟಿಲೈಸರು ಎಲ್ಲ ಹೋಗಿದೆ, ಏನೂ ಇಲ್ಲ. ಇವತ್ತು ಸ್ವಲ್ಪ ಕ್ಲೌಡ್ ಇಲ್ಲ, ಕಡಿಮೆ ಇದೆ, ಸ್ವಲ್ಪ ಬಿಸಿಲು ಥರ ಇದೆ, ಹಾಗಾಗಿ ಕೊಡ್ತಾಯಿದ್ದೀನಿ. ಫರ್ಟಿಲೈಸರ್ ಅವಾಗವಾಗ ಕೊಟ್ಟರೇ ಚೆನ್ನಾಗಿ ಗಿಡಗಳು ಗ್ರೋತ್ ಆಗೋದು, ನಮಗೂ ನೋಡೋದು ಖುಷಿ ಆಗೋದು. ಇದು ಡ್ರೈ ಆಗೋಗಿದೆ ಪಾಟ್. ಮಳೆ ಬಂತು ಅಂತೀವಿ, ಮಳೆ ಏನು ಜೋರೇನು ಬಂದಿರಲ್ಲ, ಬರೀ ಗಿಡಗಳ ಮೇಲೆ ಕೂತಿರುತ್ತೆ ಅಷ್ಟೇ, ಬುಡ ಅಂತೂ ನೀರೇ ಆಗಿರಲ್ಲ. ನೋಡಿಕೊಂಡೇ ನೀರು ಕೊಡಬೇಕಪ್ಪ ಈ ಮಳೆಗಾಲ ಅಂತ ಹೇಳ್ಕೊಳ್ಳೋದಷ್ಟೆ. ಇವಾಗ ಬೀಜ ನಾಟಿ ಮಾಡಿದ್ದೀನಿ, ಸರಿ ಹೋಗುತ್ತೆ. ಫರ್ಟಿಲೈಸರ್ ಕೂಡ ಕೊಡ್ತಾಯಿದ್ದೀನಿ. ಈ ಗಿಡ ನೋಡಿ, ಮಳೆಗಾಲಕ್ಕೆ ಸೆಟ್ ಆಗೋದೇ ಸ್ವಲ್ಪ ಕಷ್ಟ. ಹೇಗಾಗಿದೆ, ಎಲೆಲ್ಲ ಉದುರೋಗಿದೆ. ಇವು ಯಾವಕ್ಕೂ ನೀರೇ ಬೀಳಲ್ಲ, ಆದ್ರೂ ಈ ಥರ ಸಪ್ಪೆ ಸಪ್ಪೆ ಆಗಿಬಿಟ್ಟಿದ್ದಾವೆ ಈ ಗಿಡಗಳು.
ಈ ಗುಲಾಬಿ ಗಿಡ ಯಾಕೆ ಡೆವಲಪ್ ಆಗಿಲ್ಲ ಅಂದರೆ, ಇದ್ರ ಜೊತೆ ಕುಂಬಳ ಗಿಡ ಹಬ್ಕೊಂಡಿದೆ, ಅದು ಕೂಡ ಏನು ಆರೋಗ್ಯವಾಗಿಲ್ಲ. ಆ ಕಾರಣ ಈ ಗಿಡ ನಾನು ಏನೇ ಟ್ರೀಟ್ ಮಾಡಿದ್ರೂ ಚೆನ್ನಾಗಿ ಬೆಳೆದಿಲ್ಲ. ಬಾಳೆಹಣ್ಣಿನಲ್ಲಿ ಗಿಡಗಳಿಗೆ ಬೇಕಾದ, ಬೆಳೆಯೋಕ್ಕೆ ಬೇಕಾದ ಎಲ್ಲ ವಿಟಮಿನ್, ಪ್ರೋಟೀನ್ಸ್ಗಳು, ಸೂಕ್ಷ್ಮಜೀವಿಗಳು ಇರ್ತವೆ. ಬಾಳೆಹಣ್ಣು ಸಿಪ್ಪೆನ ಯಾರೂ ಬಿಸಾಕಬೇಡಿ. ತಿಂದ ನಂತರ ಒಂದು ಸಿಪ್ಪೆ ಇದ್ದರೂ ಕೂಡ ಬಿಸಾಕಬೇಡಿ. ಏನು ತುಂಬಾ ಇರಬೇಕಂತೇನಿಲ್ಲ. ಆ ಒಂದು ಸಿಪ್ಪೆನೇ ಒಂದು ನೀರಲ್ಲಿ ಹಾಕಿ, ನಿಮ್ಮ ಮನೇಲಿ ಯಾವ್ದಾದ್ರು ಒಂದು ಗಿಡ ಇದ್ದರೆ ಅದಕ್ಕೆ ಹಾಕಿ, ಒಳ್ಳೆ ರಿಸಲ್ಟ್ ಅಂತೂ ಖಂಡಿತ ಸಿಗುತ್ತೆ ನಿಮಗೆ. ಏನು ತುಂಬಾ ಸಿಪ್ಪೆ ಇರಬೇಕು, ತುಂಬ ಸಿಪ್ಪೆಯಿಂದನೇ ಫರ್ಟಿಲೈಸರ್ ಮಾಡಬೇಕು ಅಂತೇನಿಲ್ಲ. ಒಂದು ಎರಡು ಸಿಪ್ಪೆ ಇದ್ರೂ ಸಾಕು. ನಾವು ಹಾಗೇ ಕೆಳಗಡೆ ಎಲ್ಲ ಒಂದು ಎರಡು ಸಿಪ್ಪೆ ಬಂದದನ್ನೇ ನಾನು ಹ್ಯಾಂಥೋರಿಯಮ್ ಅವುಗಳಿಗೆ ಫರ್ಟಿಲೈಸರಾಗಿ ಬಾಲ್ಕನಿಯಲ್ಲಿರೋ ಗಿಡಗಳಿಗೆ ಅಲ್ಲಲ್ಲೇ ಕೊಟ್ಟು ಮುಗಿಸೋದು. ಜಾಸ್ತಿ ಇರೋದ್ರಿಂದ ನಾನು ಇಲ್ಲಿಗೆ ತಂದಿದ್ದೀನಿ ಅಷ್ಟೇ. ಹಬ್ಬ ಇದ್ದು ಜಾಸ್ತಿ ಬಾಳೆಹಣ್ಣಿನ ಸಿಪ್ಪೆನ ಬಳಸಿರೋದ್ರಿಂದ ನಾನು ಮೇಲ್ಗಡೆ ಗಿಡಗಳಿಗೆ ತಂದಿರೋದು. ಇಲ್ಲಾಂದರೆ ನಾನು ಅಲ್ಲೇ ಇರೋಂಥ ಗಿಡಗಳಿಗೆ ಕೊಟ್ಟು ಮುಗಿಸ್ತೇನೆ. ನೋಡಿ, ಇಲ್ಲೂ ಒಂದು ಹ್ಯಾಂಥೋರಿಯಮ್ ಇದೆ. ಪೀಸ್ ಲಿಲ್ಲಿ ಗಿಡಗಳು, ಇವಕ್ಕೂ ಕೂಡ ಕೊಡ್ತಾಯಿದ್ದೀನಿ. ಗಾರ್ಡನ್ನಲ್ಲಿ ಇವತ್ತು ಮಾಡಬೇಕಾದ ಸುಮಾರು ಕೆಲಸಗಳು ಮುಗೀತು. ಈ ಸರಿ ಹೂ ಕಿತ್ಕೊಂಡು ಮನೆಗೆ ಹೋಗೋದು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಾನು ಹಾಕೋ ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡಿ, ಒಂದಲ್ಲ ಒಂದು ಇನ್ಫಾರ್ಮೇಷನ್ ಖಂಡಿತ ಕೊಟ್ಟಿರ್ತೀನಿ ಅಂತ ಹೇಳ್ತಾ ವಿಡಿಯೋವನ್ನು ಎಂಡ್ ಮಾಡ್ತಾಯಿದ್ದೀನಿ. Thank you for watching.